ಹಾಂ, ನಮಸ್ತೆ. ನಾನು ಎಮ್ ಎನ್ ಸುರೇಶ್. ಆ, ನಿಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ.
ಎಷ್ಟು ನೋಡಿರಲ್ಲ.
ಕೇಳಿ, ಏನು ಪ್ರಶ್ನೆಗಳು ಕೇಳ್ತೀರಾ ಕೇಳಿ.
ಸದ್ಯ ಸಾಂಗ್ ಶೂಟಿಂಗ್ ನಡೀತಾ ಇದೆ, ಹೇಗೆ ನಡೀತಿದೆ ಸರ್?
ಚೆನ್ನಾಗಿ ನಡೀತಾ ಇದೆ. ನಿನ್ನೆಯಿಂದ ಈ ಅಸ್ತಿತ್ವ ಅನ್ನೋ ಒಂದು ಪಾರ್ಟಿ ಹಾಲ್ನಲ್ಲಿ ಮತ್ತು ರಿಸೆಪ್ಷನ್ ಹಾಲ್ನಲ್ಲಿ ಎರಡೂ ಕಡೆ ನಡೀತಾ ಇದೆ. ಎಂದ ಸುಮಾರು ಇನ್ನೂರಿಂದ ಮುನ್ನೂರು ಜನ ಕಲಾವಿದರುಗಳು, ಸಹ ಕಲಾವಿದರುಗಳು, ಹಿರಿಯ ನಟರು, ನಟಿಯರು ಮತ್ತು ಡ್ಯಾನ್ಸಸ್ಸು ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ಭಾಳ ಕಲರ್ಫುಲ್ಲರಾಗಿ ಅದ್ಭುತವಾದಂಥ ಒಂದು ಆ, ತಂತ್ರಗಾರಿಕೆಯಲ್ಲಿ ಮುರಳಿ ಮೋಹನ್ ಅವರು ಕೊರಿಯೋಗ್ರಾಫರು, ನಿರ್ದೇಶನ ಮಾಡ್ತಿದ್ದಾರೆ ಡ್ಯಾನ್ಸ್ನ. ಮತ್ತು ಅಶೋಕ್ ಕಡಬ ನಿರ್ದೇಶಕರು. ಕಿರುನಗೆ ಅನ್ನೋ ಸಿನಿಮಾ ಇದು. ಸಾಕಷ್ಟು ಜನ ಕಲಾವಿದರು, ಹಿರಿಯ ನಟರಾದಂಥ ಉಮೇಶ್ ಅಣ್ಣ, ಡಿಂಗ್ರಿ ನಾಗರಾಜು, ಸುಧಾ ಬೆಳವಾಡಿಯವರು, ಸಂಗೀತ ಅವರು, ಮಂಜುನಾಥ್ ಹೆಗಡೆಯವರು, ಉಮಾ ಹೆಬ್ಬಾರವರು, ಮತ್ತು ಹೀರೋ ವಿಜಯ್, ನಂತರ ಹೀರೋಯಿನ್ನು ಕುಸುಮ ಅಂತ, ನಂತರ ಸಾಕಷ್ಟು ಜನ ಹಿರಿಯ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ, ಕಿರಿಯ ಕಲಾವಿದರು ಭಾಗವಹಿಸಿದ್ದಾರೆ. ಭಾಳ ಸ್ವಾರಸ್ಯವಾಗಿ, ಭಾಳ ಒಳ್ಳೆ ಮೆಲೋಡಿಯಸ್ ಆಗಿರುವಂಥ ಹಾಡು, ಅದಕ್ಕೆ ಎಲ್ಲರೂ ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ಎರಡು ದಿನಗಳು ಕೂಡ ಭಾಳ ಲವಲವಿಕೆಯಿಂದ ಈ ಸುಂದರವಾದಂಥ ಈ ವಾತಾವರಣದಲ್ಲಿ ಈ ಒಂದು ನೃತ್ಯ ಸಂಯೋಜನೆ ನಡೀತಾ ಇದೆ. ನಾವು ಕೂಡ ಲವಲವಿಕೆಯಿಂದ ಈ ವಯಸ್ಸಲ್ಲೂ ಕೂಡ ಎಲ್ಲರ ಜೊತೆ ಭಾಗಿಯಾಗಿ ಒಂಥರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ.
ಸರ್, ನಿಮ್ಮ ಹಳೆಯ ಗೆಳೆಯರ ಜೊತೆ ಮತ್ತೆ ಜೊತೆಯಾಗಿರೋದು ಹೇಗನ್ನಿಸ್ತು?
ನೋಡಿ, ಇದು ನಿರಂತರವಾದಂಥ ಕಾಯಕ, ಅಂದರೆ ಕೆಲಸ. ನಮ್ಮದು ಒಂದು ವೃತ್ತಿ. ಚಿತ್ರರಂಗದಲ್ಲಿ ಚಿತ್ರೀಕರಣದಲ್ಲಿ ಭಾಗವಹಿಸುವಂಥದ್ದು ಕಲಾವಿದರಾಗಿ ನಮ್ಮ ವೃತ್ತಿ, ನಿಮಗೆಲ್ರಿಗೂ ಗೊತ್ತಿರೋ ಥರ. ನಾವು ನಾವು ಮನಸ್ಫೂರ್ತಿಯಾಗಿ ಖುಷಿಯಿಂದ ನಮ್ಮ ಕೆಲಸವನ್ನು ಮಾಡ್ತಾಯಿದ್ವಿ. ನಮ್ಮ ಜೊತೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ನಮ್ಮ ಹಳೆಯ ಸ್ನೇಹಿತರು ಕೂಡ ಬಿಡುವಿನ ಸಮಯದಲ್ಲಿ ಚೇರಲ್ಲಿ ಕೂತ್ಕೋತೀವಿ, ಹರಟೆ ಹೊಡಿತೀವಿ, ಚಿತ್ರದ ಬಗ್ಗೆ ಮಾತಾಡ್ತೀವಿ, ನಮ್ಮ ಖಾಸಗಿ ವಿಚಾರವನ್ನು ಹಂಚ್ಕೋತೀವಿ, ಹಿಂದಿನ ನೆನಪುಗಳನ್ನು ಮೆಲುಕು ಹಾಕ್ತೀವಿ. ಇವೆಲ್ಲರ ಜೊತೆಗೆ ಊಟ, ತಿಂಡಿ, ಮತ್ತು ಮಾತುಕತೆ ಜೊತೆಗೆ ಕೆಲಸ ನಡೀತದೆ. ಆಮೇಲೆ ಸಾಕಷ್ಟು ಜನ ಹೊಸಬ್ರ ಜೊತೆನೂ ಕೂಡ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಅದೊಂದು ಖುಷಿ ಕೊಡ್ತಾ ಇದೆ. ನಾವು ಕಲಿಯುವಂಥದ್ದು ಬೇಕಾದಷ್ಟಿದೆ. ಸುದೀರ್ಘವಾದಂಥ ಮೂವತ್ತು ವರ್ಷ ಮೂವತ್ತೊಂಬತ್ತು ವರ್ಷದ ಚಿತ್ರರಂಗದ ಕಾಯಕ ಅಥವಾ ಸೇವೆ, ಕಲಾ ಸೇವೆ, ಇದರಲ್ಲಿ ಪ್ರತಿ ಸಿನಿಮಾಗಳಲ್ಲೂ ಹೊಸ ಹೊಸದನ್ನು ನಾವು ಭೇಟಿ ಆಗ್ತಾ ಇರ್ತೀವಿ. ಹಳಬ್ರನ್ನ, ಹಳೆಯ ನೆನಪುಗಳನ್ನು ಮೆಲುಕು ಹಾಕೋದ್ರ ಜೊತೆಗೆ ಎಲ್ಲ ನಮ್ಮ ಹಳೆಯ ಸ್ನೇಹಿತರನ್ನ ಜೊತೆಲೇ ಕೂಡಿಕೊಂಡು ಒಂದು ಅತ್ಯುತ್ತಮವಾದ ಒಂದು ಚಿತ್ರವನ್ನು ಮಾಡೋದಕ್ಕೆ ಚಿತ್ರೀಕರಣದಲ್ಲಿ ಈ ಒಂದು ಹಾಡಿನ ಆ, ನೃತ್ಯ ಸಂಯೋಜನೆಯಲ್ಲಿ ನಾವು ಕೂಡ ನಾವು ಪರಸ್ಪರವಾಗಿ ನಮ್ಮ ಪ್ರತಿಭೆಯನ್ನು ಅದಕ್ಕೆ ಆ, ವಿನಿಯೋಗಿಸ್ತಾ ಇದ್ವಿ. ಇದಿಷ್ಟು ಹೇಳ್ಬೋದಷ್ಟೇ.
Thank you sir, all the best sir.
Okay, ಒಳ್ಳೆಯದಾಗಲಿ ನಿಮಗೂ.
ಮೊದಲನೇ ಸಿನಿಮಾ ಇದು. ಆಕ್ಚುಲಿ ಇದು ಎಚ್ ಡಿ ದೇವೇಗೌಡರವರು ಪ್ರೆಸೆಂಟ್ ಮಾಡ್ತಾರ ಅಂತ ಒಂದು ಈ ಮೂವಿ. ಇದನ್ನ ಲತಾಶ್ರೀ ಡಿ ಸಿನವರು ಕತೆ ಬರೆದಿರೋದು, ನಾನು ಇದನ್ನ ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾ ಇರೋದು. ಬಟ್ ನಮ್ಮ ನಿರ್ಮಾಪಕರು ಕತೆಗೆ ಏನು ಬೇಕು ಅಂದರೆ ಇಂಥ ನಿರ್ಮಾಪಕರು ಇಂಡಸ್ಟ್ರಿಲಿ ಇರಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಇಂಥದ್ದು ಬೇಕು. ಯಾಕೆಂದರೆ ಒಂದು ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದನ್ನೆಲ್ಲ ಏನು ಬೇಕೋ ತಗೊಳ್ಳಿ ಮಾಡಿ ತಂದ್ಬಿಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇಂಥ ನಿರ್ಮಾಪಕರು ಇದ್ದರೆ ಒಂದು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ ಅಂತ ಅಂತ ನನ್ನ ಅನಿಸಿಕೆ. ಈ ನಿರ್ಮಾಪಕರು ಗೆದ್ದರೆ ಇನ್ನೂ ಹತ್ತು ಸಿನಿಮಾ ಮಾಡ್ತಾರೆ. ಹಾಗಾಗಿ ಆ, ಒಳ್ಳೆ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಅಂತ ನನಗೆ.
ಸರ್, ಹಂಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬಿಡಿ.
ಆ, ನಮ್ಮ ಸಿನಿಮಾದ ನಾಯಕಿ ಆ, ಖುಷ್ಬು ಅಂತ. ಈ ಚಿತ್ರದಲ್ಲಿ ಅಂದರೆ ಈಗಾಗಲೇ ಸಿಕ್ಸ್ಟಿ ಪರ್ಸೆಂಟ್ ನಾವು ಶೂಟ್ ಮಾಡಿದ್ವಿ. ಇವ್ರದ್ದೊಂದು thirty five percent forty percent ಬೇರೆದನ್ನ shoot ಮಾಡಿರೋದು. ಆ, ಇನ್ನು ಇವ್ರ ಪರ್ಸೆಂಟ್ ಜಾಸ್ತಿ ಇರೋದು. ಈಗ ಶೂಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಸಿನಿಮಾ, ಡೆಬ್ಯೂ ಸಿನಿಮಾ. ಮುಂದೆ ಒಳ್ಳೆ ಭವಿಷ್ಯ ಇದೆ ಅಂತ ನನ್ಗೆ ಅನಿಸುತ್ತೆ.
ಮ್ಯಾಮ್, ಹೇಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲ, ಡೆಬ್ಯೂ ಮೂವಿ ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. Is like as a fresher ಅವ್ರ ಸಪೋರ್ಟ್ ತುಂಬ ಬೇಕಾಗುತ್ತೆ ನನಗೆ. ಸೊ ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. I am so thankful to sir and producer ma'am, one dancer ಕೂಡ.
ನಮ್ಮ ಮೊದಲನೇ ಮೂವಿಲೇ ಸೀನಿಯರ್ ಆ್ಯಕ್ಟರ್ಗಳ ಜೊತೆಲ್ಲ ಅಭಿನಯಕ್ಕೆ ಚಾನ್ಸ್ ಸಿಕ್ಕಿದೆ.
ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದು ಎಷ್ಟು ಖುಷಿ ಇದೆ ನಿಮಗೆ?
ಯಾ ಸರ್, ತುಂಬ ಖುಷಿ ಇದೆ. ಸೊ ಅದರಲ್ಲಿ ಬೇರೆ ಮಾತಿಲ್ಲ, ತುಂಬ ಖುಷಿ ಇದೆ sir.
Thank you.
Harshini cinemas ಸಂಸ್ಥೆಯಲ್ಲಿ ಕಿರುನಗೆ ಅನ್ನೋ ಚಿತ್ರೀಕರಣ, ಒಂದು ಸಾಂಗಿನ ಚಿತ್ರೀಕರಣ. ಅಂದರೆ ಎಲ್ಲ ತುಂಬ ಆರ್ಟಿಸ್ಟ್ಗಳಿರತಕ್ಕಂಥ ಒಂದು ಸಾಂಗು, ಒಂದು ಮದುವೆ ಮನೆ ಸಾಂಗು. ನಮ್ಮ ಮುರಳಿ ಮಾಸ್ಟ್ರು ತುಂಬ ಅದ್ಭುತವಾಗಿ ನಿನ್ನೆ ಇವತ್ತು ಅಂದರೆ ಸುಮಾರು ನೂರ ಇನ್ನೂರು ಜನ, ಇನ್ನೂರೈವತ್ತು ಜನ ಜೂನಿಯರ್ ಸಹ ಕಲಾವಿದರುಗಳನ್ನೆಲ್ಲ ಹಾಕ್ಕೊಂಡು, ಆಮೇಲೆಲ್ಲ ಪ- ಪದ್ಮ ಕಟ್ ಕಟ್ ಕಟ್.
ಎಡಿಟ್ ಮಾಡ್ತೀವಿ.
ಹ್ಮ್. ಸುಧಾ ಬೆಳವಾಡಿಯವರು, ಆಮೇಲೆ ರಾಜು ಕೇರ್ ಅವರು, ಆಮೇಲೆ ಸಂಗೀತ ಅವರು, ಹೀಗೆ ತುಂಬ
ಇವರು.
ಆ, ಹೀಗೆ ದೊಡ್ಡ ದೊಡ್ಡ ನಟರುಗಳೆಲ್ಲ ಅಭಿನಯಿಸ್ತಿರೋ ಸಾಂಗ್ನ ತುಂಬ ಒಂದು ಅದ್ಧೂರಿಯಾಗಿ ಎರಡು ಕಡೆ ಒಂದು ಸೆಟ್ ಹಾಕ್ಬಿಟ್ಟು ನಮ್ಮ ಮುರಳಿ ಮಾಸ್ಟರ್ ಅಂತೂ ತುಂಬ ಚೆನ್ನಾಗಿ ಸಾಂಗ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಯಾವತ್ತು ಅಂದರೆ ಈಗ ಬ್ಯಾಂಗಲ್ ಬಂಗಾರಿ ಹಿಟ್ಟಾಗಿದೆ ಸಾಂಗು, ಈ ಸಾಂಗು ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ.
ಖಂಡಿತ ನಮ್ಮ ಡೈರೆಕ್ಟ್ರು ಈ ಸಿ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ. ತುಂಬ ಖುಷಿ ಆಗುತ್ತೆ ಡೈರೆಕ್ಟ್ರು ನಮಗೆ. ಯಾಕಂದರೆ ಈ ಸಿ ಈ ಸಾಂಗು ತುಂಬ ಮೆಲೋಡಿಯಾಗಿ ತುಂಬ ಕ್ಲಾಸಿ ಆಗಿದೆ ಈ ಸಾಂಗ್ನ. ಅದಕ್ಕೆ ನನಗೆ ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು ಇವರೆಲ್ಲ ಅಪ್ರೋಚ್ ಮಾಡಿ ಇಲ್ಲಿ ಮುರಳಿ ಮಾಸ್ಟರ್ ಮಾಡಲಿ, ಈ ಸಾಂಗ್ ಚೆನ್ನಾಗಿರುತ್ತೆ ಅಂತೇಳಿ ಆ, ಕೊಟ್ಟಿದ್ದಾರೆ ಈ ಸಾಂಗ್ನ. ಅದನ್ನೇ ನಾನು ಉಳಿಸ್ಕೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಎರಡು ಥರ ಸೆಟ್ ಕೊಟ್ಟಿದ್ದಾರೆ. ಈ ಕಡೆ ಒಂದು ಒಂದರ ಮಾರ್ನಿಂಗಲ್ಲಿ ಅರ್ಶಿನದ ಧಾರೆದು ತೆಗೆಯುವಂಥದ್ದು, ಆಮೇಲೆ ರಿಸೆಪ್ಷನ್ ಥರ ಸಾಂಗ್ ಇದು. ತುಂಬ ರಿಚ್ ಆಗಿ ಕ್ಯಾಮ್ರಾಮ್ಯಾನು ನಮ್ಮ ಗೌಡರು ತುಂಬ ತುಂಬ ಚೆನ್ನಾಗಿ ಶೂಟ್ ಮಾಡಿಕೊಟ್ಟಿದ್ದಾರೆ. ಎಲ್ಲಾನು ಈ ಸಾಂಗಲ್ಲಿ ಎಲ್ಲ ಪ್ರತಿಯೊಂದು ಇದೆ. ಡ್ಯಾನ್ಸ್ ಇರುತ್ತೆ, ಆ, ಸ್ವಲ್ಪ ಎಮೋಷನ್ಸ್ ಇರುತ್ತೆ, ಸ್ವಲ್ಪ ಇನ್ನೇನಂತಾರೆ, ಸ್ವಲ್ಪ ಡ್ಯಾನ್ಸು, ಎಮೋಷನ್ಸು, ಆಮೇಲೆ ಸ್ವಲ್ಪ ಕಾಮಿಡಿ, ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಲ್ಲ ಎಲ್ಲ ಎಲ್ಲರೂ ಇದ್ದಾರೆ ಈ ಈ ಸಾಂಗಲ್ಲಿ.
ಜಾಲಿ ಜಾಲಿ. ಹೌದು.
ತುಂಬ ರಿಚ್ ಆಗಿ ಕಾಣುತ್ತೆ ಸಾಂಗು. ಒಂದು ಹುಕ್ ಮೂಮೆಂಟ್ ಇಟ್ಟಿದ್ದೀವಿ ಈ ಸಾಂಗಲ್ಲಿ. ಆ ಹುಕ್ ಮೂಮೆಂಟನ್ನು ಚೆನ್ನಾಗಿ ರಿಜಿಸ್ಟರ್ ಆಗುತ್ತೆ ಎಲ್ಲಾನು ಪ್ರತಿಯೊಬ್ಬರು. ಆಮೇಲೆ ಹೀರೋ ಹೀರೋಯಿನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಮದುವೆ ಗಂಡು, ಮದುವೆ ಹೆಣ್ಣು, ಆಮೇಲೆ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಪ್ರತಿಯೊಬ್ಬರು ಎಲ್ಲಾನು ಇನ್ವಾಲ್ ಇನ್ವಾಲ್ವ್ಮೆಂಟ್ ತುಂಬ ಖುಷಿ ಖುಷಿಯಾಗಿ ನಡೆಯುವಂಥ ಸಾಂಗ್ ಇದು. ಚೆನ್ನಾಗಿ ಬಂದಿದೆ ಸಾಂಗ್.
ಸರ್, ಇನ್ನೂ ಎಷ್ಟು ದಿವಸ ಇದೆ ಶೂಟಿಂಗು? ಎಲ್ಲಿ ಗಂಟ ಬಂದಿದೆ ಇವಾಗ ಶೂಟಿಂಗು?
ಆ, ಈಗಾಗಲೇ ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಗಿದೆ, ಇನ್ನು ತರ್ಟಿ ಫೈವ್ ಪರ್ಸೆಂಟ್ ಇದೆ. ಅಂದರೆ ನಾವು ಹೊರಗಡೆ ಶೂಟ್ ಮಾಡಿದ್ದು ಆ, ಬಿಜಾಪುರ ಆ ಸೈಡಲ್ಲೆಲ್ಲ. ಈಗ ಚಿಕ್ಕಮಗಳೂರು, ಕೆಲವೊಂದು ಊಟಿ, ಕೊಡೈಕೆನಾಲಲ್ಲಿ ಶೂಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ದೆಲ್ಲ ಸಾಂಗ್ಗಳು ನಮ್ಮ ಮುರಳಿ ಸರ್ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ವಿ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವಂದರೆ ನಾವೇನು ಒಂದು ಕನ್ಸು ಕಂಡಿರ್ತೀವಿ ಈ ಥರ ಇರಬೇಕು ಅಂತ ಅಂದ್ಬಿಟ್ಟು, ಅದನ್ನು ಅದಕ್ಕಿಂತ ಹೆಚ್ಚಾಗಿ ನಮಗೆ ಮಾಡಿ ತೋರಿಸ್ತಾರೆ ಮುರಳಿ ಸರ್.
ಇಲ್ಲ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಇದರ ಜೊತೆಗೆ ಅಂತ ಹೇಳ್ತಾ ಇಲ್ಲ, ತುಂಬ ಹಂಬಲ್ ತುಂಬ. ಯಾಕಂದ್ರೆ ಒಬ್ಬ ಡೈರೆಕ್ಟ್ರು ಅನ್ನೋದಕ್ಕಿನ್ನ ಒಂದು ಕೆಲಸ ತಗೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಚೆನ್ನಾಗಿ ತಗೊಂತ ಇದ್ದಾರೆ. ಯಾಕಂದ್ರೆ ತುಂಬ ಕೆಲವು ಒಬ್ಬೊಬ್ರು ನೋಡಿದ್ದೀವಿ ನಾವು, ಎಲ್ಲ ಥರದ ಡೈರೆಕ್ಟರ್ಗಳು ನೋಡಿದ್ದೀವಿ. ಬಟ್ ನನಗೆ ತುಂಬ ಇಷ್ಟ ಆಯಿತು ನಮ್ಮ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದಕ್ಕೆ. ಯಾಕಂದ್ರೆ ಆ, ಯಾವುದೇ ತರಹ ಗ- ಮ- ಅಂದ್ರೆ ಗ- ಏನಂತೀರಾ ನಿಮಗೆ, ಗ- ಈ ತುಂಬ ಥರ ಇರುತ್ತೆ ಕೆಲಸ ಮಾಡೋದ್ರಲ್ಲಿ, ಒಂದೊಂದು ಥರ ಇರ್ತದೆ. ಬಟ್ ಇನ್ವಾಲ್ವ್ಮೆಂಟು ಇರಬೇಕು, ಜೊತೆಗೆ ಅದ್ರ ಜೊತೆ ಕೆಲಸ ಹೆಂಗೆ ತಗೋಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಆಮೇಲೆ ಪ್ರತಿಯೊಂದೂ ಪಾಪ ಇವರು ಈ ಸಿ ಇಷ್ಟೆಲ್ಲ ಬರುತ್ತೆ ಅಂತ ಕಾರಣ ಅಂದರೆ ಡೈರೆಕ್ಟ್ರನ್ನೇ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ತಲೆ ಕೆಡಿಸ್ಕೊಂಡು ಎಲ್ಲಾನು ಪ್ರತಿಯೊಂದೂ ಈ ಜಾಗಕ್ಕೆ ಆಗಲಿ, ಆಮೇಲೆ ಡ್ಯಾನ್ಸರ್ಸ್ಗಾಗಲಿ, ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗಲಿ, ಆಮೇಲೆ ಲೈಟಿಂಗ್ಸ್ ಆಗಲಿ, ಪ್ರತಿಯೊಂದೂ ಇವರು ಇಲ್ಲದೆ ನಡೆಯೋದಿಲ್ಲ. ಯಾಕಂದರೆ ಇವರು ಅಷ್ಟು ಗ- ಒಂದು ಇನ್ವಾಲ್ವ್ಮೆಂಟಲ್ಲಿ ಎಲ್ಲ ಪ್ರತಿಯೊಂದೂ ಸರಿ ಇರಲಿ, ಚೆನ್ನಾಗಿರುತ್ತೆ, ಪಾಪ ಎಲ್ಲ ಪ್ರೊಡ್ಯೂಸರ್ಗೆ ಹೇಳಿ ಕನ್ವೆ ಮಾಡಿ, ಪಾಪ ಪ್ರೊಡ್ಯೂಸರ್ ಕನ್ವೆ ಮಾಡಿಸಿ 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 ಮಾಡಿಸ್ತಾ ಇದ್ದಾರೆ. ಖುಷಿ ಆಗುತ್ತೆ. Thank you sir.
Sir, ಇನ್ನೂ ಎಷ್ಟು ಸಾಂಗ್ಸ್ ಇದೆ ಸರ್? ಎಲ್ಲೆಲ್ಲಿ ಮಾಡ್ಬೇಕಂತ ಪ್ಲಾನ್ ಅಲ್ಲಿದೆ ಸರ್?
ನಾವು ಮಾಡಬೇಕು, ತುಂಬ ಆಸೆಗಳಿದೆ, ಎಲ್ಲೆಲ್ಲೋ ಮಾಡಬೇಕು ಅಂತ. ಡೈರೆಕ್ಟ್ರು ಓಕೆ ಮಾಡಬೇಕು, ಪ್ರೊಡ್ಯೂಸರ್ ಓಕೆ ಮಾಡಬೇಕು.
ಇಲ್ಲ, ಒಂದು ಒಂದು ಸಾಂಗು ಗೋವಾ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇನ್ನೊಂದು ನಮ್ಮ ಕರ್ನಾಟಕ ಇದು ಚಿಕ್ಕಮಗಳೂರು, ಉಡುಪಿ ಆ ಸೈಡಲ್ಲೇ ಮಾಡಬೇಕು ಅಂತ. ಇನ್ನೊಂದು ಕೊಡೈಕೆನಾಲಲ್ಲಿ ಮಾಡೋಣ ಅಂತ.
ಇದೆ, ತುಂಬ ಚೆನ್ನಾಗಿ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಥರನೇ ಮಾಡಿಸಿದ್ದಾರೆ ಡೈರೆಕ್ಟ್.
ಅಂದರೆ ಎ ಆರ್ ರಹಮಾನ್ ಸ್ಟೂಡೆಂಟ್ ಸುಕೃತ್ ಅಂದ್ಬಿಟ್ಟು ಇದು ಫಸ್ಟ್ ಟೈಮು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಈ ಸಿನಿಮಾದಿಂದ ಡೆಬ್ಯೂ ಆಗಿದ್ದಾರೆ. ಆ, ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿದ್ದಾರೆ.
ಇನ್ನೂ ಎಷ್ಟು ಸಾಂಗ್ ಇದೆ ಸರ್? ಟೋಟಲ್ ಮೂವಿಲಿ ಎಷ್ಟು ಸಾಂಗ್ ಇದೆ?
ಟೋಟಲ್ ಮೂವಿಲಿ ಐದು ಸಾಂಗ್ ಇದೆ. ಒಂದು ಪ್ಯಾಥೋ ಬಿಟ್ ಸಾಂಗ್ ಅದು. ಇನ್ನು ನಾಲ್ಕು ಸಾಂಗು ನಾಲ್ಕು ಸಾಂಗ್ ಇದೆ.
ನಾಲ್ಕು ಸಾಂಗು ಮುರಳಿ ಮಾಸ್ಟರೇ
ಮುರಳಿ ಮಾಸ್ಟರ್, ಇನ್ಯಾರು ಮಾಡಲ್ಲ.
Sir, thank you sir, all the
Thank you, thank you, thank you.
Ramayana glimpse release ಆಗಿದೆ, ಹೇಗೆ ಅನಿಸ್ತಾ ಇದೆ ಯಶ್ ಅವರು?
ಎಲ್ಲರಿಗೂ ನಮಸ್ಕಾರ. ನಾನು ಸುಧಾ ಬೆಲ್ವಾಡಿ. ಈಗ ತಾನೇ ನೋಡಿದೆ ರಾಮಾಯಣ ಟ್ರೇಲರು. ತುಂಬ ಪ್ರಾಮಿಸಿಂಗ್ ಆಗಿದೆ. ಆ್ಯಂಡ್ ಯಶ್ ರಾಮ ರಾವಣನಾಗಿ ತುಂಬ ಒಂದು ಅಂದರೆ ಆಥೆಂಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾ ನೋಡೋಕ್ಕೆ. ಯಾಕೆಂದರೆ ಇದು ನಾವು ಬೇರೆ ಬೇರೆ ಇಂಟರ್ಪ್ರಿಟೇಷನ್ ವರ್ಷನ್ಸ್ ಎಲ್ಲ ನೋಡಿದ್ದೀವಿ. ಆದರೆ ಈ ರಾಮಾಯಣ ನೋಡೋಕ್ಕೆ ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ. ನೀವು ಅಷ್ಟೇ ಕ್ಯೂರಿಯಸ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ನಮ್ಮ ಯಶ್ ಅವರನ್ನು ನೀವು ಮೊಗ್ಗಿನ ಮನಸ್ಸಿಂದ ನೋಡ್ಕೊ ಬಂದಿದ್ದೀರಾ. ಸೊ ಆಗಿರೋ ಯಶ್ಗೂ ಈಗಿರೋ ಯಶ್ಗೂ ಹೇಗೆ ಅನಿಸುತ್ತೆ?
ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಯಶ್ ಅವರು. ಅವ್ರ ಫಸ್ಟ್ ಫಿಲಮ್ ಅವ್ರ ಜೊತೆ ಮಾಡಿದ್ದು ನೆನಪಿದೆ ನನಗೆ. ಅವ್ರ ಜರ್ನಿ ಒಂಥರ it's written history in Kannada cinema and national cinema ಅಂತ ಹೇಳ್ಬೋದು. ತುಂಬ ಒಳ್ಳೆ ಗ್ರೋತು. ಸೊ ಅದು ಎಲ್ಲ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡುತ್ತೆ ಅನ್ಕೋತೀನಿ. ಅವರೊಂದು ಸ್ಫೂರ್ತಿ ಯಂಗ್ಸ್ಟರ್ಸ್ಗೆ. ತುಂಬ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ, ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಆಯ್ಕೆ ಮಾಡ್ಕೋತಿದ್ದಾರೆ. ಅವ್ರ ಜರ್ನಿ ಹೀಗೆ ಮುಂದುವರಿಲಿ. All the best Ramayana team.
Thank you.
Thank you.